Hi friends, welcome to Rajini Express. ನಾನು ರಜನಿ. ಇವತ್ತು ದರ್ಶನ್ ಅವ್ರದ್ದು ಕೋರ್ಟಲ್ಲಿ ಕೇಸಿತ್ತು. ಆಬ್ವಿಯಸ್ಲಿ ನೀವೆಲ್ಲರೂ ಕಾಯ್ತಾ ಇರ್ತೀರಾ ಅಪ್ಡೇಟ್ಸ್ ಏನಾಯಿತು ಕೋರ್ಟಲ್ಲಿ ಅಂತ. ನಾನು ಟ್ರಾವೆಲ್ ಮಾಡ್ತಾ ಇದ್ದೀನಿ, ಟ್ರೈನಲ್ಲಿದ್ದೀನಿ, ಹಂಗಾಗಿ ಸ್ವಲ್ಪ ಬ್ಯಾಕ್ಗ್ರೌಂಡಲ್ಲಿ ನಾಯ್ಸ್ ಇರುತ್ತೆ. ಬಟ್ ಅಂದರೂ ಕೂಡ ನಿಮಗೆ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ಆ್ಯಕ್ಚುಲಿ ಇವಾಗ ಅಕ್ಟೋಬರ್ ನಾಲ್ಕನೇ ತಾರೀಕಿಗೆ ಕೇಸ್ನ ಮುಂದೂಡಲಾಗಿದೆ. ಸೊ ಮತ್ತೆ ಇವು ದರ್ಶನ್ ಅವರ ಕೇಸ್ ಬಂದು ಅಕ್ಟೋಬರ್ ನಾಲ್ಕಕ್ಕೆ ಇದೆ. ಯಾಕೆ ಮುಂದೂಡಿದ್ರು ಅಂತ ನೀವು ಕೇಳ್ಬೋದು. ಇಪ್ಪತ್ತೇಳನೇ ತಾರೀಕು ವಿಚಾರಣೆಗೆ ಬಂದಂತಹ ಸಂದರ್ಭದಲ್ಲಿ ದರ್ಶನ್ ಅವರ ಲಾಯರೇ ಕೇಳ್ಕೊತಾರೆ, ನಮಗೆ ಸ್ವಲ್ಪ ಸಮಯಾವಕಾಶ ಕೊಡಿ, ನಾವು ವಾದ ಮಾಡೋಕ್ಕೆ ಅಂತ. ಸೊ ಹಾಗಾಗಿ ಜಡ್ಜು ಸ್ವಲ್ಪ ಸಮಯಾವಕಾಶವನ್ನು ಕೊಡ್ತಾರೆ. ಯಾಕೆ ಅವರು ಸಮಯಾವಕಾಶ ಕೇಳ್ತಾರೆ ಅಂತಂದರೆ, ಆಪೋಸಿಟ್ ಲಾಯರ್ ಇದ್ದಾರಲ್ಲ, ಎಸ್ ಪಿ ಪಿ ಅವರು, ಅವ್ರೇನು ಮಾಡಿರ್ತಾರೆ, ದರ್ಶನ್ ಅವ್ರಿಗೆ ಬೇಲ್ ಕೊಡಬಾರ್ದು ಅನ್ನೋದಕ್ಕೆ ಆಕ್ಷೇಪಣೆನ ಸಲ್ಲಿಸಿರ್ತಾರೆ ಒಂದಷ್ಟು ವಿಚಾರಗಳ ಜೊತೆಗೆ. ಅದು ದರ್ಶನ್ ಅವ್ರಿಗೆ, ದರ್ಶನ್ ಅವ್ರ ಲಾಯರ್ಗೆ ಗೊತ್ತಿರಲ್ಲ ಏನೇನು ಆಕ್ಷೇಪಣೆ ಸಲ್ಲಿಸಿದ್ದಾರೆ ಅಂತ. ಅದನ್ನು ನೀಟಾಗಿ ಅವರು ನೋಡಿಕೊಂಡು ಅದಕ್ಕೆ ತಕ್ಕಂಗೆ ವಾದ ಮಾಡಬೇಕಾಗಿರುತ್ತೆ. ಅದಕ್ಕೆ ಪ್ರಿಪೇರ್ ಆಗೋಕ್ಕೆ ಅವ್ರಿಗೆ ಸ್ವಲ್ಪ ಸಮಯ ಬೇಕಿರುತ್ತೆ. ಹಾಗಾಗಿ ಏನು ಮಾಡ್ತಾರೆ ಅವರು, ವಿಚಾರಣೆಗೆ ಸ್ವಲ್ಪ ಸಮಯ ಕೇಳ್ಕೊಂಡಿರ್ತಾರೆ, ಸಮಯ ಕೊಟ್ಟಿರ್ತಾರೆ. ಅದು ಇವತ್ತು ತಿರ್ಗಾ ಏನಾಗುತ್ತೆ, ಇವತ್ತು ವಿಚಾರಣೆ ನಡೆದಿಲ್ಲ. ವಿಚಾರಣೆನ ನಾಲ್ಕನೇ ತಾರೀಕು ಅಕ್ಟೋಬರ್ ನಾಲ್ಕಕ್ಕೆ ಮುಂದೂಡಿದ್ದಾರೆ. ಸೊ ಅಕ್ಟೋಬರ್ ನಾಲ್ಕನೇ ತಾರೀಕು ಏನಾಗ್ಬೋದು, ಬೇಲ್ ಸಿಕ್ಬಿಡುತ್ತಾ ಅವತ್ತು ಅಂತ ನೀವೆಲ್ಲ ಕೇಳಿದ್ರೆ, ಯೂಶ್ವಲ್ ಏನಾಗುತ್ತೆ ಅಂದರೆ ಅಕ್ಟೋಬರ್ ನಾಲ್ಕನೇ ತಾರೀಕು ಅಟ್ ಎನಿ ಕಾಸ್ಟ್ ದರ್ಶನ್ ಅವರ ಲಾಯರು ವಾದ ಮಾಡ್ತಾರೆ, ನಮಗೆ ಬೇಲ್ ಬೇಕೇ ಬೇಕು ಅಂತ. ಅದಾದ ತಕ್ಷಣ ವಾದ ಕೇಳ್ಕೊಂಡವ್ರು ಇಮಿಡಿಯೇಟಾಗಿ ಆಯಿತು ಇವತ್ತು ಬೇಲ್ ಕೊಡ್ತೀನಿ, ಇಲ್ಲ ನಾನು ಕೊಡಲ್ಲ ಅಂತ ಜಡ್ಜು ಯೂಶ್ವಲಿ ಇಮಿಡಿಯೇಟಾಗಿ ಹೇಳಲ್ಲ ಆಯಿತಾ. ಇನ್ನು ಒಂದು ಮೂರ್ನಾಲ್ಕು ದಿನ ಮುಂದಕ್ಕೆ ತಳ್ಳಿಬಿಟ್ಟು ಆಮೇಲೆ ಹೇಳ್ತಾರೆ, ಹಾಂ ಕೊಡೋದಿತ್ತು ಅಂದರೆ ಕೊಟ್ ಆಯಿತು ಕೊಡ್ತೀವಿ ಅಂತ, ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ತಾರೆ. ನನಗೆ ಗೊತ್ತಿರಂಗೆ ಈ ಥರ ಕೊಲೆ ಕೇಸ್ಗೆಲ್ಲ ಫಸ್ಟ್ ಅಟೆಂಪ್ಟಲ್ಲೇ ಸ್ವಲ್ಪ ಸಿಗೋದು ಕಷ್ಟ. ನನಗೆ ಗೊತ್ತಿರಂಗೆ ಬಹುಶಃ ರಿಜೆಕ್ಟ್ ಆಗ್ಬೋದು ಅನ್ಸುತ್ತೆ ಬೇಲ್ ಅವ್ರಿಗೆ. ಆಮೇಲೆ ಏನು ಮಾಡ್ತಾರೆ, ದರ್ಶನ್ ಅವ್ರ ಲಾಯರು ಇಮಿಡಿಯೇಟಾಗಿ ಅದನ್ನು ತೊಗೊಂಡೋಗಿ ಮತ್ತೆ ಹೈಕೋರ್ಟ್ಗೆ ಹಾಕ್ತಾರೆ. ಅಲ್ಲಿ ವಿಚಾರಣೆ ನಡೆಯುತ್ತೆ, ಅಲ್ಲಿ ದರ್ಶನ್ ಅವ್ರಿಗೆ ಬೇಲ್ ಆಗುತ್ತೆ. ಅವ್ರ ಲಕ್ ಚೆನ್ನಾಗಿತ್ತು ಅಂದರೆ ಸೆಷನ್ ಕೋರ್ಟಲ್ಲೂ ಕೂಡ ಬೇಲ್ ಆಗೋ ಸಾಧ್ಯತೆ ಇರುತ್ತೆ. ಆಮೇಲೆ ಇವತ್ತು ಬೇರೆಯವ್ರದ್ದೆಲ್ಲಾರ್ದು ಕೂಡ ತುಂಬ ಜನದ್ದು ವಿಚಾರಣೆ ಎಲ್ಲ ಇತ್ತು. ಅದನ್ನು ನಾನು ಮನೆಗೆ ರೀಚ್ ಆದಮೇಲೆ ಟ್ರಾವೆಲಿಂಗಲ್ಲಿದ್ದೀನಿ, ನಿಮಗೂ ಸೌಂಡು ಸರಿಯಾಗಿ ಕೇಳಿಸಲ್ಲ, ಏನೇನಾಯಿತು ಅಂತ ಇನ್ನೂ ಇನ್ಡೆಪ್ತಾಗೆ ತಿಳ್ಕೊಂಡು ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೀನಿ. ಆಮೇಲೆ ಯಾರೂ ಟೆನ್ಷನ್ ಮಾಡ್ಕೊಬೇಡಿ, ಬೇಜಾರು ಮಾಡ್ಕೊಬೇಡಿ. ದರ್ಶನ್ ಅವ್ರು ಖಂಡಿತ ಬಂದೇ ಬರ್ತಾರೆ, ಮತ್ತು ಅವ್ರಿಗೆ ಬೇಲ್ ಆಗೇ ಆಗುತ್ತೆ. ಈ ಕ್ಷಣದಲ್ಲಿ ಆಗದೇ ಇರ್ಬೋದು, ಇನ್ನೇನೋ ಸ್ವಲ್ಪ ಸಮಯ ತಗೊಂಡು ಅವ್ರಿಗೆ ಬೇಲ್ ಖಂಡಿತ ಆಗೇ ಆಗುತ್ತೆ. ಯಾರೂ ವರಿ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಮತ್ತೆ ಅಕ್ಟೋಬರ್ ನಾಲ್ಕನೇ ತಾರೀಕು ಕೇಸ್ ಇದೆ. ಕೇಸ್ ಬಂದಿದ್ದ ದಿನ ತಿರ್ಗಾ ನೀವು ಅದನ್ನೇ ಹೇಳ್ಬೇಡಿ, ಇವತ್ತು ಇವತ್ತೇ ಬಂದ್ಬಿಡ್ತಾರ ಬೇಲಿಂದ ಅಂತ ಕೇಳಕ್ಕೆ ಹೋಗಬೇಡಿ. ಅಷ್ಟು ಬೇಗ ಬರಲ್ಲ ಅವರು. ಅವತ್ತು ವಿಚಾರಣೆ ನಡೆಯುತ್ತೆ, ವಾದ ಮಾಡ್ತಾರೆ ದರ್ಶನ್ ಅವ್ರ ಪರ ಲಾಯರು. ಸೊ ಅದೇನೇನಾಯಿತು ಅಂತ ಆ ದಿನಕ್ಕೆ ಅದನ್ನು ಅಪ್ಡೇಟ್ ಮಾಡ್ತೀನಿ. ಸಾರಿ, ತುಂಬ ನಾಯ್ಸ್ ಇದೆ. ನಾನು ನಮ್ಮ ಊರಿಗೆ ಬಂದಿದ್ದೆ, ನಮ್ಮ ಅಪ್ಪಂಗೆ ಹುಷಾರಿಲ್ಲ ತೋರ್ಸೋಕ್ಕೆ ಅಂತ, ಹಂಗಾಗಿ ವಾಪಸ್ ರಿಟರ್ನ್ ಆಗ್ತಾ ಇದ್ದೀನಿ. ಇಷ್ಟಾರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.